ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ನಮಸ್ಕಾರ ಏನು ದಿನ ನಮ್ಮ ತಾಲೂಕ್ಗೆ ಒಂದು ಒಳ್ಳೆ ಬಂಪರ್ ಕೊಡುಗೆ ಕೊಟ್ಟಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಮ್ಮ ತಾಲೂಕಿನ ಪರವಾಗಿ ನಮ್ಮ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿ ಅವ್ರಿಗೂ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ನಮ್ಮ ಸಿದ್ಧರಾಮಣ್ಣಗೂ ನಮ್ಮ ಡಿ ಕೆ ಶಿವಕುಮಾರ್ಗೂ ಹೆಚ್ಚಿನ ನಮ್ಮ ಕೆ ಎಚ್ ಮಣ್ಣಪ್ಪನವ್ರಿಗೂ ನಮ್ಮ ವೇಣುಗೋಪಾಲ್ ಸರ್ ನಮ್ಮ ಸುಜೇವಾಲಾ ಅವರು ಅಭಿನಂದನೆ ಸಲ್ಲಿಸುತ್ತಾ ಯಾಕಂದರೆ ನಮ್ಮ ತಾಲೂಕಿಗೆ ಇವತ್ತು ಒಂದು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ನಿಷ್ಠಾವಂತರು ಅಂದರೆ ಅವರ ನಿಷ್ಠಾವಂತರು ಅವರು ಅವರ ತಂದೆ ಕಾಲದಿಂದ ಅವ್ರನ್ನ ಗುರುತಿಸಿ ಇವತ್ತು ಒಬ್ಬ ನಿಷ್ಠಾವಂತ ಕಾರ್ಯಕರ್ತನ ಗುರುತಿಸಿ ಒಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ ನಿಜವಾಗಿ ನಾನು ಹೈಕಮಾಂಡ್ಗೆ ನನ್ನ ನಮ್ಮೆಲ್ಲರ ತಾಲೂಕಿನ ಕಾಂಗ್ರೆಸ್ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ರಾಮ್ ಪ್ರಸಾದ್ನವ್ರ ಬಗ್ಗೆ ನಮ್ಮ ತಾಲೂಕಿನಲ್ಲಿ ಎಲ್ರಿಗೂ ಗೊತ್ತಿದೆ ಯಾಕಂದ್ರೆ ಅವರೇನು ಅಂತ ಅವರ ಅವರ ನಿಷ್ಠೆ ಏನು ಅವರ ಪಕ್ಷ ಏನು ಅವರ ದೈವ ಭಕ್ತರು ಅವರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡಬೇಕು ಇನ್ನೂ ಮಾತಾಡ್ಬೇಕಿದೆ ಆದರೆ ಅವತ್ತು ಇವತ್ತಿನ್ನೂ ಇನ್ನೊಂದು ಫಂಕ್ಷನ್ ಇದೆ ಅರ್ಜೆಂಟ್ ನಾನು ಹೋಗ್ಬೇಕು ಬೆಂಗ್ಳೂರಿಗೆ ನಾವು ಆಗೋದಿಲ್ಲ ಫಸ್ಟ್ ಇಲ್ಲಿ ನಾವು ನಿನಗೆ ಇಲ್ಲಿ ತಾಲೂಕಲ್ಲಿ ಸನ್ಮಾನ ಮಾಡೇ ಕಳಿಸ್ತೀನಿ ಅಂತ ಹೇಳಿದ್ರು ಇವಾಗ ನಾವೆಲ್ಲ ಸುಮಾರು ಒಂದು ಅತಿ ಭಜನೆ ಮಾಡ್ತಾ ಇದ್ದೀವಿ ಮುಂದಿನ ನಾಲ್ಕು ದಿನದಲ್ಲಿ ಅವರು ಒಂದು ದಿನಾಂಕ ಕೊಡ್ತಾರೆ ಹೆಚ್ಚಿನ ಜನಸಂಖ್ಯೆ ಸೇರಿಸಿ ಅವ್ರಿಗೊಂದು ಒಳ್ಳೆ ಅಭಿನಂದ ನಮ್ಮ ತಾಲೂಕು ಪರವಾಗಿ ಸಲ್ಲಿಸಿ ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಾರ್ಟಿ ಕೋಲಾರಲ್ಲಿ ಒಂದು ಇದು ಮಾಡಿ ಸನ್ಮಾನ ಮಾಡಿ ಅಲ್ಲಿಂದ ನಾವು ಇದು ಮಾಡ್ತೀವಿ ಅದೇ ರೀತಿ ಇವಾಗ ನಾವು ಬಂದಿರೋ ನಮ್ಮ ನಾಯಕರಿಗೆಲ್ಲ ನಾನು ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಹಿರಿಯ ನಾಯಕರಿಗೂ ಮತ್ತು ನಮ್ಮ ಹೈಕಮಾಂಡ್ಗೂ ನಮ್ಮ ನೆಚ್ಚಿನ ಸ್ಟೇಟ್ ಒಬ್ಬರಿಗೆ ಮತ್ತೊಂದು ಅಭಿವೃದ್ಧಿ ಸಲ್ಲಿಸುತ್ತಾ ಅವ್ರಿಗೆ ರಾಜ್ಯ ಪ್ರಧಾನ ಅದು ನಿಜವಾಗಿ ನಮ್ಗೆ ಅರೆಶ್ ಆಗಿದೆ ನಮ್ಗೆಲ್ಲ ಒಂದು ಬಲ ಬಂದಿದೆ ಇವ ರಾಮ್ ಪ್ರಸಾದನ ಆದಿಯಲ್ಲಿ ನಾವೆಲ್ಲ ಇನ್ನ ತಾಲೂಕಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ಹೆಚ್ಚಿನ ಕಾಂಗ್ರೆಸ್ ಪಕ್ಷ ಕಟ್ಟಿ ಮುಂದಿನ ಲೋಕಸಭೆಯಲ್ಲಿ ಅವರ ಹಾದಿಯಲ್ಲಿ ನಾವು ಖಂಡಿತ ನಮ್ಮ ಲೋಕಸಭೆ ಕ್ಯಾಂಡಿಡೇಟ್ ಅನ್ನು ಗೆಲ್ಲಿಸ್ಕೊಡುತ್ತೇವೆ ಅಂತೇಳಿ ನಾನು ಈ ಮೂಲಕ ಅವರಿಗೆ ಪ್ರಮಾಣ ಹೇಳ್ತಾ ಇದ್ದೀನಿ ನಮ್ಮ ಕರ್ನಾಟಕದ ದೇವಮೂಲೆಯಲ್ಲಿರುವ ಮೂಡಲ ಬಾಗಿಲಿನ ಒಬ್ಬ ಧೀಮಂತ ನಾಯಕರು ನಿಷ್ಠಾವಂತ ಕಾರ್ಯಕರ್ತರು ನಮ್ಮ ನೆಚ್ಚಿನ ನಾಯಕರಾದಂತಹ ಶ್ರೀಯುತ ನಮ್ಮ ಲೀಡರ್ ಆಗಿರ್ತಕ್ಕಂಥ ರಾಮ್ ಪ್ರಸಾದನವರಿಗೆ ಇವತ್ತು ದಿವಸ ಅವ್ರ ನಿಷ್ಠೆಯನ್ನು ಗುರುತಿಸಿ ನಮ್ಮ ಕಾಂಗ್ರೆಸ್ ಪಕ್ಷ ಬಹು ದೊಡ್ಡ ಅಧಿಕಾರವನ್ನು ಕೊಟ್ಟಿದೆ ಅದರ ಸಲುವಾಗಿ ಮುಲ್ಬಾಗಲ್ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸುತ್ತಾ ನಮ್ಮ ಪಕ್ಷದ ವರಿಷ್ಠರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ರಾಹುಲ್ ಗಾಂಧೀಜಿ ಅವರಿಗೆ ನಮ್ಮ ಸೋನಿಯಾ ಗಾಂಧೀಜಿ ಅವರಿಗೆ ನಮ್ಮ ನೆಚ್ಚಿನ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಜಿಲ್ಲೆಯ ದುರ್ಯನರಾದ ನಮ್ಮ ನಾಯಕರಾದ ಕೆ ಚುನಪ್ಪ ಸಾಹೇಬರಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಈ ಒಂದು ಹಾದಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭಾ ಚುನಾವಣೆ ಏನು ನಡೀತೆ ಆ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಸಹ ಪಕ್ಷಕ್ಕೆ ದುಡಿದು ಎಷ್ಟೇ ಜಗಳವಿದ್ರು ಬನ ಜಗಳವಿದ್ರು ಒಡೆದಾಟವಿದ್ರು ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ತೇವೆ ಅದೇ ಅಲ್ಲದೆ ನಮ್ಮ ರಾಮ್ ಪ್ರಸೋದ ಈ ಒಂದು ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಅವರು ಸಹ ಸಂಘಟನೆಯಲ್ಲಿ ತೊಡಗಿ ಒಳ್ಳೆಯ ಒಂದು ಹೆಚ್ಚಿನ ಮತಗಳನ್ನು ಕೊಡಿಸಿ ಆ ಒಂದು ಗೆಲುವಿಗೆ ಸ್ರಮಿಸುತ್ತಾರೆ ಅಂತ ನಮಗೆ ಒಂದು ಭರವಸೆ ಇದೆ ಆ ಒಂದು ನಿಟ್ಟಿನಲ್ಲಿ ಮತ್ತೊಮ್ಮೆ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಕಾಂಗ್ರೆಸ್ ಪಾರ್ಟಿ ಕೋ ಎಲ್ರಿಗೂ ನಮಸ್ಕಾರ ನಿಮ್ಮ ಅಭಿಮಾನಕ್ಕೆ ಶಿರಋಣಿ ಇದು ನನ್ನ ಹುಟ್ಟೂರು ಹುಟ್ಟೂರಿನಲ್ಲಿ ಒಂದು ತಾವೆಲ್ಲ ಕರೆದು ನನಗೆ ರಾತ್ರಿ ಒಂದು ಗಂಟೆಯಲ್ಲಿ ಮೆಸೇಜು ತಿಳಿತು ನನಗೆ ಆಶ್ಚರ್ಯ ಆಯಿತು ನಮ್ಮ ವರಿಷ್ಠರಾದ ರಾಷ್ಟ್ರ ನಾಯಕರಾದ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಐ ಸಿ ಪ್ರೆಸಿಡೆಂಟ್ ಅವರು ಮತ್ತೆ ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಮೇಡಮ್ ಅವರು ಮತ್ತೆ ನಮ್ಮ ಜಿರ ರಾಜ್ಯದ ಉಸ್ತುವಾರಿ ಆಗಿರುವ ಕಣದೀಪ್ ಸುರ್ಜೇವಾಲಾ ಅವರು ಮತ್ತೆ ಇನ್ನ ನಮ್ಮ ರಾಜ್ಯಸಭಾ ನಾಯಕರ ಮೆಂಬರ್ ಆದ ಜಿ ಸಿ ಚಂದ್ರಶೇಖರ್ ಅವರು ಹಾಗೆ ನಮ್ಮ ಇದಕ್ಕೆಲ್ಲ ಕಾರಣಭೂತ ಮೊದಲನೇ ಪಾಯ ಗಟ್ಟಿ ಇರಬೇಕು ಆ ಪಾಯ ಅಂದ್ರೆ ನಮ್ಮ ಕೆ ಎಚ್ ಮುನಿಯಪ್ಪ ಅವರು ನನ್ನ ಗುರುಗಳು ರಾಜಕೀಯದ ಗುರುಗಳು ಅವರು ನನಗೆ ಇದೆಲ್ಲ ಪ್ರೋತ್ಸಾಹ ಮಾಡಿ ಇದನ್ನ ಒಂದು ಸ್ಟೇಟ್ನಲ್ಲಿ ಗುರುತಿಸೋದಕ್ಕೆ ಒಂದು ಜನರಲ್ ಸೆಕ್ರೆಟರಿಯನ್ನು ಮಾಡಿದ್ದಾರೆ ಇದನ್ನು ನಿಭಾಯಿಸುವ ಶಕ್ತಿ ನಮ್ಮ ಕೊಡುಮಲೆ ವಿನಾಯಕನು ಆಂಜನೇಯ ಸ್ವಾಮಿ ಕೊಡಬೇಕು ಅಂತ ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರ ಜೊತೆಯಲ್ಲಿ ಈ ದಿನ ಈ ಸಂತೋಷವನ್ನು ಹಂಚಿಕೊಳ್ತಾ ಇದ್ದೇನೆ ಈಗ ನನ್ನ ಮುಂದೆ ಒಂದು ಅಗ್ನಿ ಪರೀಕ್ಷೆ ಇದೆ ಲೋಕಸಭೆ ಎಲೆಕ್ಷನ್ನು ಆ ಲೋಕಸಭೆ ಎಲೆಕ್ಷನ್ನಲ್ಲಿ ನಮ್ಮ ಗೌತಮ್ಮನವ್ರನ್ನ ಕ್ಯಾಂಡಿಡೇಟ್ನ ಕೊಟ್ಟಿದ್ದಾರೆ ನಮ್ಮ ಪಕ್ಷದ ವರಿಷ್ಠರು ಅದನ್ನು ಎಷ್ಟೇ ಸಮಸ್ಯೆಗಳಿದ್ರು ನಾವೆಲ್ಲ ಒಂದುಗೂಡಿ ಜತೆಗೂಡಿ ನಾವೆಲ್ಲ ಕಾರ್ಯಕ್ರಮ ಸಾಯಿಸ ಸಾಗಿಸ್ಬೇಕು ಒಂದು ಕೈ ಇದ್ರೆ ಕೆಲಸ ಆಗಲ್ಲ ಎರಡು ಕೈ ಇದ್ರೇನೆ ಕೆಲಸ ಆಗೋದು ಅದು ಅರ್ಥಗರ್ಭಿತವಾಗಿ ತಿಳ್ಕೊಬೇಕು ನಾವೆಲ್ಲ ಒಂದಾಗಿ ಇದನ್ನ ಸಾಧಿಸ್ಕೊಂಡು ಬರೋಣ ನಮ್ಮ ಜಿಲ್ಲೆಗೆ ಮತ್ತೆ ಕಾಂಗ್ರೆಸ್ ಪಕ್ಷನ್ನ ತಂದು ಏನಂತ ಇದು ಮೂಡಲ ಬಾಗಿಲು ಈ ಮೂಡಲ ಬಾಗಿಲಿಂದ ಜೈಬೇರಿ ಮಾಡಿದ್ರೆ ಕೇಂದ್ರದಲ್ಲಿ ಕೂಡ ನಮ್ಮ ಸರ್ಕಾರ ಬರುತ್ತೆ ಅದನ್ನ ನಾನು ಆಶಿಸ್ತಾ ಇದ್ದೀನಿ ಅದರಿಂದ ಎಲ್ಲರೂ ಶ್ರಮಿಸಬೇಕು ಇದಕ್ಕೆ ಅವರು ಇವರು ಅಂತಲ್ಲ ಒಬ್ಬ ವೋಟರ್ ಕೂಡ ನಮ್ಗೆ ವ್ಯಾಲ್ಯೂಬಲ್ ಇರುತ್ತೆ ಯಾರನ್ನೂ ತಳ್ಳಾಗಬಾರ್ದು ರಾಷ್ಟ್ರ ನಾಯಕರ ನಮ್ಮ ಕೆ ಎಚ್ ಮುನಿಯಪ್ಪ ಅವರು ಅವ್ರ ಎಲ್ಲ ಕಡೆನೂ ಓಡಾಡ್ಬೇಕಾಗಿರುತ್ತೆ ಅವ್ರಿಗೂ ದೇವನಹಳ್ಳಿ ಕಡೆ ಚಿಕ್ಕಬಳ್ಳಾಪುರ ಕ್ಷೇತ್ರನ ಇನ್ಚಾರ್ಜ್ ಹಾಕಿದ್ದಾರೆ ಇಲ್ಲೂ ಅವರ ಶಿಷ್ಯಂದ್ರೆ ನಾವೆಲ್ಲ ಇದ್ದೀವಿ ಅವ್ರಿಗೂ ನಮ್ಮ ಶಕ್ತಿ ಸಾಮರ್ಥ್ಯಗಳು ಕೊಡಬೇಕಾಗುತ್ತದೆ ಇವೆಲ್ಲ ಮಾಡ್ತಾ ನಾನು ಈ ಇವತ್ತು ಅಚಾನಕ್ಕಾಗಿ ನಮ್ಮ ಸುಭಾಷಣ್ಣ ಅವರು ಮತ್ತೆ ಮಾರಪ್ಪ ಅವರು ಶಿವಣ್ಣ ಇನ್ನು ನನ್ನ ಸ್ನೇಹಿತರೆಲ್ಲರೂ ಇಲ್ಲ ನೀನು ಏನೇ ಇರಲಿ ಹುಟ್ಟೋರು ಬಂದಿಲ್ಲ ಹತ್ತು ನಿಮಿಷ ಹೋಗು ಆಮೇಲೆ ನಾವು ಮಾತಾಡೋಣ ನೀವು ದಯವಿಟ್ಟು ಬರಬೇಕು ಅಂತ ಅನ್ನೋದಕ್ಕೆ ಅವ್ರ ಮನೆ ಮಾತು ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೇನೆ ಮತ್ತೆ ನಾನು ಇನ್ನೊಂದು ನಾಲ್ಕು ದಿವಸದಲ್ಲಿ ಜವಾಬ್ದಾರಿಯುತವಾಗಿ ಎಲ್ಲ ಒಂದು ಸಭೆ ಸೇರಿಸಿ ನೀಟಾಗಿ ಅದನ್ನು ತಮಗೂ ಗಮನಕ್ಕೆ ತರ್ತೀನಿ ಆ ಸಭೆಯಲ್ಲಿ ನಮ್ಮ ಕಾರ್ಯರೂಪಗಳು ಕಲಾಪಗಳು ಹೆಂಗೆ ಹೆಂಗೆ ಮಾಡಬೇಕು ಅಂತ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡಿ ಸಾಧಿಸ್ಕೊಂಡು ಬರ್ತೀವಿ ನಮ್ಮ ಕ್ಯಾಂಡಿಡೇಟ್ ಕೂಡ ಮೊನ್ನೆ ಫೋನ್ ಮಾಡಿ ದೂರವಾಣಿ ಮೂಲಕ ನನ್ನ ಮಾತಾಡಿದರು ಒಳ್ಳೆ ವ್ಯಕ್ತಿ ಅವ್ರ ತಂದೆಯವರು ನಮ್ಮ ಇದಕ್ಕೆ ಬೆಂಗಳೂರು ಗೊತ್ತು ಗೊತ್ತು ವಿಜಯ್ ಕುಮಾರ್ ಅಂತ ಮೇಯರ್ ಆಗಿದ್ರು ನನಗೆ ಅವರ ಒಡನಾಟ ಕೂಡ ಇತ್ತು ಹೆಂಗೆ ಅಂದರೆ ಕೆ ಯಶ್ಮುನಿಯಪ್ಪ ಅವ್ರ ಮನೆಗೂ ಬರ್ತಾ ಇದ್ರು ಅವ್ರನ್ನ ಒಂದ್ಸರ್ತಿ ರಾಜ್ಯಸಭಾ ಮೆಂಬರ್ ಮಾಡಬೇಕು ಅಂತ ಇದ್ವಿ ಆದರೆ ಆಗಲಿಲ್ಲ ಇವತ್ತು ಮಗ ಲೋಕಸಭೆ ಎಲೆಕ್ಷನ್ ನಿಂತಿದ್ದಾರೆ ಅದೆಲ್ಲ ಶ್ರಮ ಪಡೋಣ ಆ ಶ್ರಮಪಟ್ಟು ನಿಮ್ಮ ಶಕ್ತಿ ನಮ್ಮ ಶಕ್ತಿ ಎಲ್ಲ ತೋರಿಸಿ ಒಂದು ಜಯಶೀಲರನ್ನು ನಂಗೆ ಮಾಡಬೇಕು ಅಂತ ಈ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಪ್ರಾರ್ಥಿಸುತ್ತೇನೆ ಇನ್ನೊಂದು ಮೂರು ನಾಲ್ಕು ದಿವಸದಲ್ಲಿ ನಮ್ಮ ಶುಭಾಶನ ಸಮಯ ಅಂತ ತಮ್ಗೆ ಹೇಳ್ತಾರೆ ಅವಾಗೆಲ್ಲ ಸೇರೋಣ ಮತ್ತೊಂದು ಸರ್ತಿ ನಮ್ಮೆಲ್ಲ ಜನಗಳು ಸೇರಿ ಆ ಪ್ರಚಾರ ಕಾರ್ಯಕ್ರಮಗಳು ಮಾಡಿ ಜಯಶೀಲರನ್ನು ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಮತ್ತು ನನ್ನ ಈ ನಾನು ಮಾತ್ರ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ನಮಸ್ಕಾರಗಳು ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ